ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ, ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಹ್ಞೂ, ಓದ್ಕೊಂಬಂದೆ. ನೀ
ನಾ ಅಂತೂ ಔಟ್ ಆಫ್ ಔಟ್ ನೋಡಿ ಇವತ್ತೆ.
ತೋರಿಸ್ತೇನೆ ಬಿಡ, ಚೀಟಿ ಗಿಟಿ ತೊಗೊಂಬಂದಿಲ್ಲ.
ನೋಡುತ್ತೆ, ಎಷ್ಟು ತೊಗೊಂತೀನಿ ನೀನು?
ಹಾಂ, ನೋಡುನ್ ತಗೋ, ಏನಾರ ಬರೋದು
80ಕ್ಕೆ 85 ಕೊಡ್ತಾನ ಸರ್, ಹೆಂಗೆ ಬರಿತೇನೆ ನಾ?
ನಾ 80ಕ್ಕೆ 85 ತೊಗೊಂತೇನಿ.
ಹೋಗೋಣ, ಪಾಸ್ ಆದ್ರೆ ಸಾಕು.
ಹ್ಞೂ ಹ್ಞೂ
ಹೆಂಗೆ ಹೇಳ? ಒಂದು ಆನ್ಸರ್ ಎರಡೆರಡು ಸರಿ ಬರಿಬೇಕು.
ತೋರಿಸ್ತೇನೆ ತಗೋ.
ಹೌದು.
ಒಂದು ಈ ಕಡೆ ಬರ್ದು ಆ ಪೇಜ್ನಾಗ ಬರಿಬೇಕು.
ನೋಡಿಲ್ಲಿ.
ಹೆಸರೆಲ್ಲ ಬರಿಬೇಕು ಲೇ ತಲೆ ಮೇಲೆ, ಮತ್ತೆ ತಲೆ ಮ್ಯಾಗ ಅಂತ ಲೇ.
ತೋರಿಸ್ತಿಲ್ಲೋ ಮತ್ತ?
ನಾ ಯಾಕೆ ತೋರ್ಸ್ಬೇಕು?
ಏ, ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡಿಸ್ತೇನೆ.
ಖರೆ ಕೊಡ್ಸ್ಬೇಕು ನೋಡ್ ಮತ್ತ.
ಹಾ, ಕೊಡಿಸ್ತೇನೆ ಕೊಡಿಸ್ತೇನೆ.
ಆತ್ ತಗೋ, ತೋರಿಸ್ತೀನಿ.
ಸರ್ ಬ್ಯಾಗ್ ಸೈಡಿಗೆ ಇಡಿಸ್ತಾರ ಇರ್ಬೇಕು, ಹೌದಲ್ಲ?
ಹಾ.
ಹಾಂ, ಹಿಡಿಸ್ತಾರಲ್ಲ ಚೀಟಿ
ನೀ ಬ್ಯಾಗ್ನಾಗ ಏನೇನು ಅದಾವ ಚಿಟ್ಟಿ ಪಿಟ್ಟಿ ಎಲ್ಲ ತೆಗೆದು ಇಟ್ಕೋ ಕಿಸ್ದಾಗ.
ಹಿಡ್ಕೊಂಡೇನಪ್ಪ ನಾ.
ಹಾಂ,
ಬರ್ದಿದ್ದು ನೋಡಿ ಸರ್, 101 ಮಾರ್ಕಸ್ ಕೊಡ್ತಾನ, ಹಂಗೆ ಬರಿತೇನೆ ನಾ.
ಸರ್ ಗೀರ್ ಹೆದ್ರಕ್ ಹೋಗ್ಬೇಡ, ಫುಲ್ ಚೀಟಿ ತೆಗೆದು ಬರ್ದು ಬಿಡೋನು.
ಹಾಂ
ಬಂದ ಅಂದ್ರೆ ಸರ್ ತೆಗೆದು ಇಟ್ಬಿಡೋದು ಮತ್ತೆ ಹೊಳ್ಳಿ.
ಹಾಂ, ಆರಾಮ್ ಲಾಸ್ಟ್ ಬೆಂಚ್ ಐತಿ, ಆರಾಮ್ ಬರೋಣಂತ.
ಹಾಂ, ಪದ್ದ ಸರಿ ಬರೋನು ಕುಂತ.
ಏ ಅಶ್ವಿನಿ, ನಾ ಕಾಪಿ ಮಾಡುದೇರ ನೀ ಸರ್ ಹೇಳಿದೆ ಅಂದ್ರ ಹೊರ ಸಿಕ್ಕ ನೀನು ಮಾರಿ ಅಪ್ಪನ ಮಾಡ್ತೀನಿ. ಮತ್ ನಾನು ಮೊದ್ಲ ಕಾಪಿ ಮಾಡ್ತೇನೆ, ನನ್ನ ಸೈಡ್ ಕುಂದ್ರಿಸ್ಯಾರ ನೋಡಿಲ್ಲ ನಂಗೆ. ಪಾಪು ಅನ್ನತಿಲ್ಲ ನನಗೆ.
ಬರೋದಿಲ್ಲ ತಗೋ ಸರ್ ಕಡೆ. ನೀ ಏನ್ ಕಾಪಿ ಮಾಡರ ಬರೆಯೋದಷ್ಟ ಐತಿ, ಮುಚ್ಕೊಂಡ್ ಬರಿ.
ಲೇ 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 ಲೇ, ಅವ ಕಾಫಿ ತಗೊಂಬಂದ ನಂದೆಲ್ಲ ಇಸ್ಕೊಲೆ, ನಾವು ಬರೇನಂತ ನೋಡಿ.
ಏ ಹೋಗ್ಲಿ ಬಿಡ್ಲೆ, ಅವ್ನ್ ಕಾಪಿ ಮಾಡಿದ್ರು ಬರೆಯೋದಿಲ್ಲ.
ಲೇ, ಹೇಳೋರ್ ಮಾತು ಕೇಳು, ಕ್ವಶನ್ ಪೇಪರ್ ಭಾಳ ಟಫ್ ಐತಿ. ಅವ ಅಂಕ್ರು ಬರೀದಿಲ್ಲ ಏನು, ಸುಮ್ಮನೆ ಇಸ್ಕೋ. ಅವ್ನಿಗೆ ನೀನು ಸ್ಮೈಲ್ ಕೊಡು ಅಂದ್ ಅವನು ಕೊಟ್ಬಿಡ್ತಾನೆ ಎಲ್ಲ ತಗೋ ಅಂತಂದು. ಮಸ್ತ್ ಬರ್ ಟಾಪ್ ಬಂದ್ಬಿಡೋ ನಾವು ಇಡೀ ಕ್ಲಾಸ್ಗೆ.
ಆತ್ ತಗೋಲೆ, ಕೇಳ್ತೀನಿ.
ಏ, ನೀ ಕೇಳೋದಲ್ಲ ಲೇ, ನೀ ಬರೇ ಅವ್ನ್ ಜಸ್ಟ್ ಒಂದು ಸ್ಮೈಲ್ ಕೊಡು, ಅವನ ಕೊಡ್ತಾನ, ನಾವು ಬರ್ದ್ಬಿಡೋಣ, ಟಾಪ್ ಬರ್ತೀವಲ್ಲೇ ನಾವು. ಬ್ಯಾನರ್ ಹಾಕ್ತಾರ, ಬ್ಯಾನರ್ ನಮ್ಮ 10th ಒಳಗೆ ನಾವ ಫಸ್ಟ್ ನೋಡ.
ಆತ್ ತಗೋಲೆ. ಆತ್ ತಗೋಲೆ, ಕೇಳ್ತೀನಿ.
ಏನು ಬರೀಲಿಲ್ಲಪ್ಪ ಪೇಪರ್ನ್ಯಾಗ? ಎರಡು ಚಲೋ ಹೊಲ್ದಾಗ ಕೆಲಸ ಮಾಡಾಕತ್ತಿದ್ಯಾ, ಸರ್ ಪೇಪರ್ ಬರಿಬಾ ಪೇಪರ್ ಬರಿಬಾ ಅಂತ ಹೇಳಿಬಿಟ್ಟಾನ. ಏನು ಬರಿಬೇಕು ಒಂದು ಅರ್ಥ ಆಗತ್ತಿಲ್ಲ ನನಗೆ. ಒಟ್ಟು ಜಾನಪದ ಬರೆದು ಬಿಡ್ತೇನೆ ಒಂದು. ಏನಿಲ್ಲ ಏನಿಲ್ಲ ಪೇಪರ್ನ್ಯಾಗ ಏನಿಲ್ಲ ಏನಿಲ್ಲ.
ಮಚ್ಚ ಟಕಳೆ ಬರ್ತಾನಂತ ನೋಡ್ ಬರ.
ಏ ಎಕ್ಸಾಮ್ ಒಳಗೆ ಓದ್ಕೊಂಬಂದಿ ಇಲ್ರ? ಏ
ಎಷ್ಟು ಮಾತಾಡಕತ್ತೀರಿ? ಹಾ, ಎಷ್ಟು ಮಾತಾಡಕತ್ತೀರಿ? ಹಂಗ ಗಲಿಬಿಲಿ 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 ಚಾಲು ಮಾಡಿಬಿಟ್ಟಿರಲ್ಲ. ಪೇಪರ್ ಬರ್ಯಾಕ ಬಂದಿರೋ, ಎದಕ್ ಬಂದಿರಿ ನೀವು? ಹೇಳಿ ಮ್ಯಾಲೆ ಮ್ಯಾಲೆ ಟೊಪ್ಪಿಗೆ ಎದಕ್ ಹಾಕೊಂಡ್ ಬಂದಿ?
ಎದಕ್ ಕೊಡಾಕತ್ತೀರಿ ಸರ?
ಸ್ಟೈಲ್ ಹೊಡ್ಯಾಕ ಬಂದಿ ಇಲ್ಲಿ? ಪೇಪರ್ ಬರ್ಯಾಕ ಬಂದಿ, ಮಕ್ಕಳಾಕ ಬಂದೀನಿ? ಹಾ, ಹಾಸ್ಕೊಂಡ್ ಮಕ್ಕೊಂಬಿಡಿಲ್ ಬಾ ಇಲ್ಲಿ, ಮಕ್ಕೊಂಬಿಡು ಬಾ ಇಬ್ರು.
ಏ ಬ್ಯಾಡ್ರಿ ಸರ.
ಕುಂದ್ರ, ಎದ್ದು ಕುಂದ್ರ, ಮ್ಯಾಲೆ ಕುಂದ್ರಿ ಇಲ್ಲಿ. ಹೊಡ್ಯಾನಿಕೆ ಮಕ್ಕೊಂಡ ನೀವು ಹಂಗ. ನೀವೇನ್ ನೀವು? ಹಾ, ಹಂಗ ಗಲಿಬಿಲಿ ಗಲಿಬಿಲಿ ಮಾಡ್ಕೊಂಡ್ ಕೂತ್ ಬಿಟ್ಟಿರಲ್ಲ, ಮಾತಾಡ್ಕೊಂಡ್ ಕೂತ್ ಬಿಟ್ಟಿರಿ. ಹಾ, ಪೇಪರ್ ಬರ್ಯಾಕ ಬಂದಿರೋ, ಎದಕ್ ಬಂದಿರಿ ನೀವು?
ಸರ್ ಮಾತಾಡಿಲ್ರಿ ಸರ್, ನಾವು ಸುಮ್ಮನೆ ಕುಂತೇವ್ರಿ ಸರ್.
ನೀವ್ಯಾರು ಮಾತಾಡಕತ್ತಿರ್ಕಿಲ್ಲ, ನೀವೆಲ್ಲಾರು ಸುಮ್ ಕುಂತಿದ್ರಿ. ನಾನ ಮಾತಾಡಕತ್ತಿದ್ದೆ, ನಾನ ಗಲಿಬಿಲಿ ಮಾಡಾಕತ್ತಿದ್ದೆ. ಹಾ, ನಿಂದೇನ್ಲೆ ಏನ್ ನಗಾತಿ? ಏನ್ ನಗಾತಿ? ಹಾ, ಏನ್ ನಗಾಕತ್ತಿ? ಸುಮ್ ಕುಂದ್ರ, ಪೇಪರ್ ಬರ್ಯಾಕ ಬಂದಿಲ್ಲ, ನಗಾಕತ್ತ ನೀವು ಕಿಕಿ ಕಿ ಅಂತೇಳಿ. ಇವೇನ್ ಲೇವು ಕೂದ್ಲಾಯ ನೀವು ರೌಡಿಯಾಗಿ ಅನ್ನಿ? ಹಾ, ಬ್ಯಾಗ್ ಯಾರ್ದ್ಲಿ ಇದು?
ಸರ್ ನಂದ್ರಿ.
ಏನು ಬೆಂಚ್ ಮೇಲೆ ಇಟ್ಕೊಂಡ್ ಕುಂತಿಯಲ್ಲ, ಸೈಡ್ ಇಡೋಗಲ್ಲಿ.
ಹಾಂ ರೀ.
ಒಂದು ಕೆಲಸ ಮಾಡ, ಗೈಡ್ ತೆಗೆದ ಕಾಪಿ ಹೊಡ್ಕೊಂಡ್ ಕುಂತು ಬಿಡ.
ಹಾಂ ರೀ, ದೇವ್ರಿದ್ದಂಗೆ ನೋಡ್ರಿ ಸರ್ ನೀವು.
ಕಾಪಿ ಮಾಡ್ತಿ, ಕಾಪಿ ಮಾಡ್ತಿ. ಹಾಂ, ಬ್ಯಾಗ ಸೈಡ್ ಇಡೋಗಲ್ಲಿ, ಹೋಗೋದು ಸೈಡ್ ಇಡೋಗ.
ಹಾಂ ರೀ. ಏನ್ರಿಪ್ಪ ಸರ್ ನೀವು?
ಕಾಪಿ ಮಾಡ್ತಾನಂತ ದೇವ್ರ ಅಂತ ನೀವು. ಹಾಂ, ಇದೇನಿದ? ಹಾಂ, ಚಸ್ಮಾ ಹಾಕೊಂಡು ಸ್ಟೈಲ್ ಹೊಡ್ಯಾಕ ಬಂದೆ ನೀ ಎಕ್ಸಾಮ್ ಬರ್ಯಾಕೆ?
ಸರ್ ಪೇಪರ್ ಹೆಂಗೆ ಬರ್ಬೇಕು ಸರ್? ನಂಬರ್ ಚಸ್ಮಾ ರೀ ಅದ.
ನಂಬರ್ ಚಸ್ಮಾ ಅದಕ್ಕಂತೆ ನಾ ಹಾಕೊಂಡಾಗ ಇಷ್ಟ ಎದಕ್ಕೆ ಮುಂದೆ ಬಂದಿಪ್ಪ ನೀ ಅಂತೇಳಿ.
ಹ್ಞೂ ರೀ.
ತಗೋಪ ಚಸ್ಮಾ ಹಾಕೊಂಡ ಬರೀ. ಮತ್ತೆ ಪೇಪರ್ ಮೇಲೆ ಬರಿದು ಬಿಟ್ಟು ಮತ್ತೆ ಬೆಂಚ್ ಮೇಲೆ ಬರ್ದು ಇರ್ತೀನಿ. ಹಾಂ, ಏ ಸೂರಜ, ಏನು ಬಂದಿ ಅಲ್ಲಿ ಪೇಪರ್ ಬರ್ಯಾಕ ಚಲೋ ಆತ್ ಬಿಡಪ್ಪ ಚಂದ್ರಪ್ಪನ ಮಗನ. ನಾವ್ ಯಾಕೆ ಹೇಳ್ತೇವಲ್ಲ ನಿಮಗೆ, ನಿಮ್ಮ ಭವಿಷ್ಯ ಅಲ್ಲಿ ಪೇಪರ್ ಬರ್ದು ಮುಂದೆ ಮತ್ತೆ ಏನಾರ ಮಾಡ್ಕೊಂಡು ಕಾಲೇಜ್ ಗಿಲೇಜ್ ಹಚ್ಕೊಂಡು ಏನಾರ ನೌಕರಿ ಸಿಗ್ತೈತಿ, ಅದಕ್ಕೆ ಹೇಳ್ತೇವೆ ನಾವು ನಿಮಗೆ, ಬರೀರಿಪ್ಪ ಪೇಪರ್ ಶಾಲಿಗೆ ಬರ್ರಿ ಅಂತ.
ಸರ್ ಇದು ಹೊರಗೆ ಎದಕ್ ಕುಂದ್ರಿಸಿದ್ರಿ?
ಹಾಂ, ಹೊರಗೆ ಹೊರಗೆ ಯಾಕೆ ಕುಂದ್ರಿಸನ್ ಹೇಳ?
ಹೊರಗೆ? ಹಾ ರೀ ಸರ್.
ಕ್ಲಾಸ್ನ್ಯಾಗ ಕುಂತ್ರ ಎಲ್ಲಾರು ಕಾಪಿ ಹೊಡಿತೀರಿ, ಮೂಲ್ಯಾಗ ಅಲ್ಲಿ ಇಲ್ಲಿ ಕುಂತ ಬೆಂಚ್ನ್ಯಾಗ ತಳ ಇಟ್ಕೊಂಡು ಅಂತೇಳಿ ಅದಕ್ಕೆ ಹೊರಗೆ ಕುಂದ್ರಿಸನ್ ನಿಮಗೆ.
ಅಲ್ರಿ ಸರ್, ಬಿಸಿಲು ನೋಡಿದ್ರ ಮುಕ್ಕಳ ಇರಂಗೈತ್ರಿ.
ಬಿಸಿಲು ಯಾಕೆ ಇಲ್ಲಿ ಯಾಕೆ ಕುಂದ್ರಿಸನ್ ಹೇಳ? ಬಿಸಿಲು ಹತ್ತಂದ್ರ ತಲೆಗೆ ಸ್ವಲ್ಪ ಬಿಸಿಲು ಹತ್ತಂದ್ರ ಆನ್ಸರ್ ಹೊರಗೆ ಬರ್ತಾವ ಲಘು ಲಘು.
ಆಯ್ತು ತಗೋರಿ ಸರ್.
ಮುಚ್ಕೊಂಬರೀರಿ ಲಘು ಲಘು. ಎಟ್ ಲಘು ಮುಗಿತೈತಿ ಪೇಪರ ಅಟ್ಟ ಲಘು ಚಲೋ ನಿಮಗೆ.
ಸರ್ ಕ್ವಶನ್ ಪೇಪರ್ ಕೊಡ್ರಿ ಅಲ್ಲಿ.
ಕೊಡ್ತೇನ್ಲಿ, ಹೆಸರು ಬರೀರಿ ಎಲ್ಲಾರು, ನಿಮ್ಮ ನಿಮ್ಮ ಹೆಸರು ಬರೀರಿ ಎಲ್ಲಾರು.
ಸರಿ ಬರ್ರಿ ಇಲ್ಲಿ.
ಹಾಂ,
ಸರ್ ಹೆಸರು ಇಲ್ಲಿ ಬರ್ಬೇಕೇನು? ಇಲ್ಲಿ ಡೇಟ್ ಐತಲ್ಲ ಅಲ್ಲಿ ಬರ್ಬೇಕ್ರಿ ಸರ್ ಹೆಸರು.
ಒಂದು ಕೆಲಸ ಮಾಡ, ನನ್ನ ತಲೆ ಮೇಲೆ ಬರ್ದು ಬಿಡಿ ಇಲ್ಲಿ. ಏ ಬರ್ಯಾಕ ಬರಾಕತ್ತಿ ಅಲ್ವೇ ನೀ? ಇಲ್ಲಿ ಬರೀ, ಇಲ್ಲಿ ಇಲ್ಲಿ ಐತಿ, ಇಲ್ಲಿ ಇಲ್ಲಿ ಐತಿ, ಇಲ್ಲಿ ಇಲ್ಲಿ ಸ್ಟೂಡೆಂಟ್ ನೇಮ್ ಅಂತೇಳಿ ಅಲ್ಲಿ ಬರೀ.
ಸರ್ ನೀವು ಅಂದ್ರಲ್ರಿ ಹೆಸರು ಬರಿ ಅಂತ.
ಅಲ್ಲಿ ಎಲ್ಲಾರು ಬರೀರಿ. ಸ್ಪೆಲ್ಲಿಂಗ್ ಏನಾರ ಮಿಸ್ಟೇಕ್ ಆಗ್ಬೇಕಾ? ಹೆಸರದ್ದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆತಂದ್ರು ಒಂದು ಮಾರ್ಕಸ್ ಕಟ್ ಮಾಡ್ತೇನೆ ನಾ, ಹೇಳಾಕತ್ತೇನೆ ನೋಡ್ರಿ. ಮತ್ತೆ ಹೆಸರು ಬರೀರಿ, ಕ್ವಶನ್ ಪೇಪರ್ ಕೊಡ್ತೇನೆ ಎಲ್ಲಾರ್ಗು. ನೀ ಬರೀ.
ಸರ ಅನ್ನಂಗೆ ಇವತ್ತು ಡೇಟ್ ಎಷ್ಟು ರೀ?
ಡೇಟ್ ಯಾಕೆ ಬರೀತಿಲ್ಲ? ಅಮಾಸಿ ಐತಿ ನೋಡಿ ಇವತ್ತು, ಅಮಾಸಿ ಅಂತ ಬರ್ದು ಬಿಡ.
ಸರ ಅನ್ನಂಗೆ ಯಾವ ಮಾಸಿ ರೀ ಇವತ್ತು?
ಏ ಯಾಕೆ ಉಲ್ಟಾ ಪಲ್ಟಾ ಪ್ರಶ್ನೆ ಕೇಳಾಕತ್ತಿರ್ಲಿ? 25 ಇವತ್ತ, 25 ಅಂತ ಬರೀ. ಬರದಿರಿ ಹೆಸರ
ಹಾ ಬರ್ತೇನೆ ಸರ.
ತೋಲೆ. ಬ್ಯಾಗ್ ಇಡ್ಲೇ ಇದು ಸೈಡ್, ಎಲ್ಲಾರ್ದು ತಗೋ ಬ್ಯಾಗ್. ಎಲ್ಲಾರ್ಗೂ ಸಿಕ್ತಿಲ್ಲ ಕ್ವಶನ್ ಪೇಪರ್?
ಸಿಕ್ಕತ್ರಿ ಸರ, ಸಿಕ್ಕತ್ರಿ ನೋಡ್ರಿ ಸರ, ಇಲ್ಲೇ ನೋಡ್ರಿ.
ಮತ್ತೆ ಮುಖ ಮುಖ ಏನ್ ನೋಡಾಕತ್ತಿರ್ಲಿ? ಬರ್ಯಾಕ ಚಾಲು ಮಾಡ್ರಿ. ಸಿಕ್ತು ಸಿಕ್ತು ಸಿಕ್ತ ಅನ್ಕೊಂತ ಬರೀರಿ ಎಲ್ಲಾರು.
ಕೇಳ್ರಿ ಇಲ್ಲೇ, ಯಾರ್ಯಾರ ಕಡೆ ಕಾಪಿ ಚೀಟಿ ಅದಾವ ಸುಮ್ಮನೆ ತಂದ ಇಡ್ರಿ ಇಲ್ಲೇ. ಏನ ಆಮೇಲೆ ನನ್ನ ಕೈಯಾಗ ಸಿಕ್ಕಾಕೊಂಡ್ರಿ ಅಂದ್ರ ಬ್ಯಾರೇನ ಆಕೇತ್ ನೋಡ್ ಮತ್ತ. ಸುಮ್ಮನೆ ತಂದಿಡ್ರಿ ಇಲ್ಲಿ. ಏನ್ ಹೇಳಾಕತ್ತೇನ ನಾ ನಿಮ್ಗ, ಕೇಳ್ಸಾಕತೈತಿಲ್ಲೋ? ಹಾ, ಕಾಪಿ ಚೀಟಿ ತಗೊಂಬರ್ರಿ ಇಲ್ಲಿ, ಯಾರ ಕಡೆ ಐತಿ?
ಕಾಪಿ ಚೀಟಿ ಏನಾದ್ರು ಇದ್ರ ಕೊಟ್ಬಿಡ್ಲಿ.
ನೀ ಸುಮ್ಮನೆ ಬರೀಲೇಪ್ಪ, ಅವ್ರು ಹಂಗೆ ಹೇಳ್ತಾರ. ಆಮೇಲೆ ಫೇಲ್ ಆಗ್ತಿ ನೋಡು. ಫೇಲ್ ಆಗೋದು ಆಸೆ ಐತನ ನಿಂಗೆ?
ಏ ಒಲ್ಲಿಪ್ಪನ.
ಸುಮ್ಮನೆ ಬರೀ, ಎದಕ್ಕೆ ಕೊಟ್ಬಿಡು ಕೊಟ್ಬಿಡು ಅಂತ ಅವ್ರು ಹಂಗೆ ಹೇಳ್ತಾರ.
ಏನ್ ಹೇಳಾಕತ್ತೇನ ನಾ ನಿಮ್ಗ? ಕಾಪಿ ಚೀಟಿ ಇದ್ರ ಕೊಡ ಅನ್ನಕತ್ತೇನಿಲ್ಲೋ, ಕೇಳ್ಸಾಕತೈತಿಲ್ ಕಿವಿ ನಿಮ್ಗ?
ಲೇ ನೋಡ್ಲೇ, ಇಲ್ಲೇ ನನ್ನ ಕಡೆ ಕಾಪಿ ಚೀಟಿ ಐತಿ, ಕೊಟ್ಬಿಡ್ಲೇನ ಅವ್ರದ್ದು? ಮತ್ತೆ ಸಿಕ್ಕಾಕೊಂಡ್ರೆ ಬ್ಯಾರೆ ಅನ್ನಕತ್ತಾರ ಅವ್ರು.
ಏ ಸುಮ್ಮನೆ ಬರಿಯ, ನನ್ನ ಕಿಸದಾಗು ಭಾಳ ಅದಾವ ಸರ್, ಹಂಗ ಹೇಳ್ತಿರ್ತಾನೆ. ಈಗ ಬರದ ಬ್ಯಾರೆ ಬೆಂಚ್ ತಳಗ ಒಗದ್ ಹೋಗ್ಬಿಡೋಣ ಅಂತ.
ಹ್ಞೂ, ಆತ್ ಬಿಡಲ್ಲ.
ಕಾಪಿ ತಂದೆ ಏನ್ಲೇ? ತೊಗೊಂಬಂದಿ? ನಿಮಗೂ ಬೇಕಾ? ಅವ್ರಿಗೂ ಬೇಕಂತ. ನಿನಗೂ ಬೇಕಾ? ನಮ್ದು ಆದ್ಮೇಲೆ ಕೊಡ್ತೇವಂತ. ನಮ್ದು ಆದ್ಮೇಲೆ ಕೊಡ್ತೇವೆ. ಹಾಂ, ಆಯ್ತು, ಕೊಡ್ತೇವೆ. ಹಾಂ.
ಸರ, ಇಲ್ಲೆಲ್ಲೂ CC camera ಇಟ್ಟಿಲ್ಲಲ್ರಿ ನೀವು? ಕ್ಲಾಸ್ನಾಗ ಇಟ್ಟಿದ್ರಿ ಹೋದ್ ಸಲ ನೀವು.
CC camera ಕೇಳಾಕತ್ತಿ ನೀ? CC camera ಎಲ್ಲಿ ಇಟ್ಟಿರಿ ಸರ್ ಅಂತೇಳಿ. ಹಾ, ಎಕ್ಸಾಮ್ನ್ಯಾಗ ಏನ್ CC camera ಇಡುದಿಲ್ಲ ಅಂತ ಮಾಡಿ ಏನ? ಇಲ್ಲೆಲ್ಲೂ CC camera ಇಡಾಕ ಕರೆಂಟ್ ಸಿಗಾಕತ್ತಿರ್ಕಿಲ್ಲ ನಮ್ಗೆ. CC camera ಎಲ್ಲಿ ಇಟ್ಟೇವ ಹೇಳ ನಾವ? ಸ್ವಲ್ಪ ಅಲ್ಲಿ ಮ್ಯಾಲ ನೋಡ್ರಿ, ಅಲ್ಲೇ ಟಾ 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 ಟಾ.
ಸರ, ನೀವೇನ್ ತಲಿ ಕೆಡಿಸ್ಕೋಬೇಡ್ರಿ, ನಾ ಅದೇನಿಲ್ಲ ಎಲ್ಲಾರ ಮೇಲೆ ಕಣ್ಣಿಟ್ಟೇನ್ರಿ. ನಾ ಗೋನ್ ಹಿಂಗ್ ಹಿಂಗ್ ಮಾಡ್ಕೊಂತ ನೋಡಾಕತ್ತೇನ್ರಿ ನಾ.
ಇರು ಮಟ ನಾ ತಲಿ ಕೆಡಿಸ್ಕೊಳ್ಳೋದಿಲ್ಲೋ. ಹಾ, ನಾ ಏನ್ ಟೆನ್ಷನ್ ತಗೋದಿಲ್ಲ. ನೀ ಏನ್ ಮಾಡಿ ಎಲ್ಲಾರ್ಗು ಜೂಮ್ ಹಾಕಿ ನೋಡ್ತೀರಿ ಯಾರ್ಯಾರು ಕಾಪಿ ಮಾಡಾಕತ್ತಾರ ಅಂತೇಳಿ. ಯಾರ ಚೀಟಿ ಹೊರಗೆ ತೆಗದ್ರ ಸರ್ ಕಾಪಿ ಮಾಡಾಕತ್ತಾರ ಅಂತೇಳಿ ಹೇಳ್ಬಿಡ್ ನನಗೆ.
ಸರ, ಎಲ್ಲಾರ್ಗು ನೋಡ್ತಿರ್ತೇನ್ ತೋರಿ ನಾ.
ಯಾಕಲೇ ಹುಡುಗುರ್ಯ ಎಲ್ಲಾರು ಸೈಲೆಂಟ್ ಆಗ್ಬಿಟ್ರಿ ಅಲ್ಲ, ಏನ್ ಮಾತಾಡಕತ್ತೇ ಇಲ್ಲ? ಹಾ, ಏನ್ CC camera ನೋಡಿ ಏನ್ ಚಡ್ಡಿನ ಸಡ್ಲಾದ್ವೇನ್ ಎಲ್ಲಾರು ನಿಮ್ಮ?
ಹಂಗೇನಿಲ್ರಿ
ಹಂಗೇನಿಲ್ರಿ ಸರ.
ಸರ. ಸರ್ ಬರ್ರಿ ಇಲ್ಲೇ.
ಏನ್ವಾ, ಏನಾತ? ಏನ?
ಸರ, ಕ್ವಶನ್ ಪೇಪರ್ ನೀವೇ ತೆಗ್ದಿರಿ?
ನಾವ್ ಯಾಕೆ ತೆಗಿತೇವಿ? ನಾವು ತೆಗಿದಿಲ್ಲ ಅದ.
ಸರ, ಇಲ್ಲಿ ನೋಡ್ರಿ, ಎರಡನೇದ ಮೂರನೇದ ಬರ್ದೆ ರೀ ನಾ.
ಹ್ಞೂ ಹಾಂ,
ಇದು ಅರ್ಥನ ಆಗಲ್ತ್ರಿ. ಮಾ ಜಿ ಮಾ ಜಿ ಏನ್ರಿ ಸರ ಇದು?
ಏನು? ಹಾಂ, ಏನು ಮಾಜಿ ಮಾಜಿ?
ಸರ ಇಲ್ಲಿ ನೋಡ್ರಿ, ನೀವಾರ ಕಣ್ಬಿಟ್ಟು ಹೋದ್ರಿ. ಮಾ ಜಿ ಏನಾಯ್ತು ನೋಡ್ರಿ ಅದು.
ಇದು ಎರಡನೇದ ಮಾಜಿ.
ಹಾ ರೀ.
ಕಣ್ಣಲ್ಲಿ ನೆತ್ತಿ ಮೇಲೆ ಅದಾವ ನಿನ್ನು. ಮಾಜಿ ಏನದ? ರಾಜು ಯಾಕೆ ಸತ್ತ? ಮಾಜಿ ಅಂತ ಮಾಜಿ. ರಾಜು ಯಾಕೆ ಸತ್ತ? ಇಲ್ಲದ ಇಲ್ಲಿ ಇಲ್ಲಿ ನಾಲ್ಕು ಆಪ್ಷನ್ ಅದ ಇಲ್ಲ. ಆಕ್ಸಿಡೆಂಟ್ ಆಗಿ ಸತ್ತ, ಉರುಳು ಹಾಕೊಂಡ್ ಸತ್ತ, ಕೋಮಾದಾಗ ಹೋಗಿ ಸತ್ತ, ಹಂಗ ಹೋಗ್ತಾ ಹೋಗ್ತಾ ಎಡು ಬಿದ್ದು ಸತ್ತ. ಇಲ್ಲದ ಇಲ್ಲಿ ಇಲ್ಲಿ ಯಾವ್ದೈತದ ಬರೀ.
ಅದ ಗೊತ್ತಾಗೋಲ್ದ್ರಿ ಸರ್, ಅದಕ್ಕೆ ಕರ್ದಿದ್ ನಾನು.
ರಾಜು ಸ್ವಲ್ಪ ಅದು ಇಂಕ್ ಸ್ವಲ್ಪ ಜಾಸ್ತಿ ಆಗಿ ಹಂಗ ಆಗೈತದ ರಾಜು.
ಸರ್ ಬರ್ರಿ ಇಲ್ಲೇ. ಅಂದಂಗ ರಾಜು ಯಾಕೆ ಸತ್ತರಿ?
ರಾಜು ನನಗೆ ಹೇಳಿ ಸತ್ತ ನೋಡವ, ಮಾನಸಿಕ ಆಗಿ ಸತ್ತಾನವ.
ಹಾ ರೀ.
ಎದಕ್ ಸತ್ತ ಇಲ್ಲ ಐತಿಲ್ಲ ಆಪ್ಷನ್ ನೋಡಿ ಬರೀ.
ಪೇಪರ್ದಾಗ ಕೊಟ್ರಲ್ರಿ ಸರ್, ಅದಕ್ಕೆ ಕೇಳ್ದೆ.
ಅಲ್ಲ, ಈ ರಾಜು ಒಂದನೇ ತಂತ್ರ ಹಿಡಿದು ಐದನೇ ಮಠ ಟೆಕ್ಸ್ಟ್ ಬುಕ್ನಾಗ ಅಟ್ಟ ಬರ್ತಾನಂತ ಮಾಡಿದ್ದೆ, 10ನೇ ಮಠನೂ ಬರತಾನ ನೋಡಿ ಇವ್ ರಾಜು. ಅಂದಂಗ ಯಾರು ಕಾಪಿ ಮಾಡತ್ತಾರ ಇಲ್ಲಪ್ಪ, ಹಿಡಿದು ಹೊಡಿಬೇಕಂದ್ರ.
ಇಲ್ಲಿ ಬಸ್ಸ ಎರಡನೇದೇನ್ಲಿ ಬಸ್ಸ ಎರಡನೇದು ಇಲ್ಲ ನೋಡ್. ಏ ನಿಂದ್ರಾಗ ನೋಡ್ಲೇಪಾ. ಹಾಂ ಹಾಂ ಏನೇ ಸೀದಾ ಹೇಳಿ, ಇದ್ರಾಗ ಮಾನಸಿಕ ಇಲ್ಲೇ ಇಲ್ಲಿ.
ಈಗ ನಾನು ನಿನಗೆ ಏನಾರ ಹೊಡೆದೆ ಅಂದ್ರ ಯಾಕೆ ಸತ್ತ ಅಂತೇಳಿ ಗೊತ್ತಾಕೇತ್ ರಾಜು. ಆಮೇಲೆ ಎಲ್ಲಪ್ಪ ಯಾಕೆ ಸತ್ತ ಅಂತೇಳಿ ಬರ್ತೈತ್ ನೋಡು ಬುಕ್ನ್ಯಾಗ. ಓದ್ಕೊಂಬರಾಕ ಗೊತ್ತಾಗುದಿಲ್ಲ, ಅವ್ರ ಇವ್ರು ಕೇಳ್ತೀರಿ. ಅವಂಗ ಅವ್ನ ಅವ್ನ ಅವನ ಹೆಸರ ಬರ್ಯಾಕ ಬರುದಿಲ್ಲ ಅವಂಗ, ಅವ್ನ್ ಕೇಳಾಕತ್ತೀರಿ ಮಾನಸಿಕ ಮಾನಸಿಕ ಅಂತೇಳಿ. ಕುಂದ್ರೆ
ಆತ
ಇಲ್ಲ ತಡಿ ಬರಾತೇನಿ.
ಪಟ್ನ ಕೂಡ ಸರಿ ಎದ್ದು ಬರ್ತಾನ.
ತಡಿಲೇ, ಮುಗಿಲಾರ ಮುಗಿಲಿ.
ಅಲ್ಲ, ಒಂದೇದ್ ಬರದ್ ಎರಡನೇದ್ ಬರಾಕತ್ತಿ ಮತ್ತೆ ತಾ ಪಟ್ನ.
ಏ ಮುಗಿಲಿ ತಡಿಲೇ.
ಏ ನೀ ತಾರ ಕೊಡೋದಿಲ್ಲ
ಏ ಕೊಡಂಗಿಲ್ಲ ಹೋಗ್ಲೆ. ಇಲ್ಲ
ಸರ್. ಚೀಟಿಂಗ್ ಮಾಡಾಕತ್ತಾಳ ನೋಡ್ರಿ ಈಕಿ.
ಯಾರದ ಯಾರು ಕಾಪಿ ಮಾಡಾಕತ್ತಾರ?
ಈಕಿ ನೋಡ್ರಿ ಸರ್, ನೋಡ್ರಿ,
ಕಾಪಿ ಮಾಡಾಕತ್ತೆ ನೀ? ತಾಲಿ ಚೀಟಿ ಓದ್ಕೊಂಬರಾಕ ಗೊತ್ತಾಗುದಿಲ್ಲೇನ? ಕಾಪಿ ಮಾಡಾಕತ್ತೆ ನೀ?
ಸರ್, ನಾ ಕಾಪಿ ಮಾಡಾಕತ್ತಿಲ್ಲಾಗಿತ್ರಿ
ಹಾ, ಪ್ರಿನ್ಸಿಪಲ್ ಕಡೆ ಹೇಳಿದೆ ಅಂದ್ರೆ ನೋಡ ಮತ್ತೆ ಬ್ಯಾರೇನ ಆಕೈತಿ. ಕಾಪಿ ಮಾಡಾಕತ್ತಿ ನೋಡಿದಿ ಎಷ್ಟು ಚಂದ.
ಇನ್ನೂ ಚೀಟಿ ಅದಾವ ನೋಡ್ರಿ ಸರ್, ಇನ್ನೂ ಅದಾವ ನೋಡ್ರಿ ಸರ್, ಇಲ್ಲಿ ಅದಾವ ನೋಡ್ರಿ ಬುಡಕ್.
ಹಾ, ಇನ್ನೂ ಅದಾವ ಎಲ್ಲದಾವ
ಇಲ್ಲಿ ನೋಡ್ರಿ, ಇಲ್ಲಿ ದೊಡ್ಡದೈತಿ ಸರ್.
ದೊಡ್ಡದ. ವಾರೇ ವಾ, ಮಜಾ ಯಾ ಚೋಡ್ ಮಜೆ. ಹಾ, ಏನಿದೆ? ಹಾ, ಚೀಟಿ ಇಟ್ಕೊಂಡು ಕಾಪಿ ಮಾಡಾಕತ್ತಿ, ಬುದ್ಧಿಯಲ್ಲಿ ಇಟ್ಟು ಓದ್ಕೊಂಬರಾಕ ಗೊತ್ತಾಗುದಿಲ್ಲ?
ಸರ್. ನಮ್ಮ ಮನ್ಯಾಗ ಕರೆಂಟ್ ಇರ್ಲಿಲ್ರಿ, ಲೈಟು ಇರ್ಲಿಲ್ರಿ
ಕರೆಂಟ್ ಇರ್ಲಿಲ್ಲ ಅಂದ್ರ, ಲೈಟು ಇರ್ಲಿಲ್ಲ ಅಂದ್ರ, ಹಾ, ಮ್ಯಾನ ಬತ್ತಿ ಹಚ್ಕೊಂಡು ಓದ್ಬೇಕಿಲ್ಲ? ಬುದ್ಧಿಯಲ್ಲಿಟ್ಟು ಏನ್ ಬೀಳ್ದ ಯಾಕತ್ರ ಏನ್ ಬಿಟ್ಟು ಬಿಡ್ತೇನೆ ಅಂತ ಮಾಡಿ ಏನ? ಎಷ್ಟು ಚಂದ ನೋಡಿಲ್ಲ, ಎಷ್ಟು ಚಂದ ನೋಡಿಲ್ಲ. ಜೆರಾಕ್ಸ್ ಹೆಂಗ್ ಮಾಡ್ಕೊಂಡಾವ ನೋಡಿಕಿ. ನೋಡಿಲ್ಲ ಎಷ್ಟು ಚಂದ ಜೆರಾಕ್ಸ್ ಮಾಡ್ಕೊಂಡಾವ ನೋಡಿಲ್ಲ.
ಸರ್. ಅವನ್ ಕಡೆನೂ ಐತ್ರಿ ಚಿಟ್ಟಿ, ಅವನ್ ಕಾಪಿ ಮಾಡಾಕತ್ತಿದ್ದಾರಿ.
ಅವನ್ ಕಾಪಿ ಮಾಡಾಕತ್ತಿದ್ದ
ಇಲ್ರಿ ಸರ, ನನ್ನ ಕಡೆ ಒಂದು ಚೀಟಿ ಇಲ್ರಿ ಸರ್.
ಬಾಡ್ಯಾನ ಮಗನ ಹೋದಂದ ಬಾಜು ತಾನು ಕಾಪಿ ಮಾಡಾಕತ್ತಾನ, ಚೀಟಿ ಕೊಟ್ಟಿಲ್ಲ ಅಂತೇಳಿ ಆಕಿ ಹೆಸರು.
ಹೇಳ್ರಿ ಸರ್, ನನ್ನ ಕಡೆ ಇಲ್ರಿ, ನನ್ನ ಕಡೆ ಇಲ್ರಿ.
ಚೀಟಿ ತೆಗಿ, ಚೀಟಿ ತೆಗಿ, ಚೀಟಿ ತೆಗಿ.
ನಾ ಆಕಿಗೆ ಹೇಳೋಣ ಅಂತೇಳಿ ನನಗೆ ಹೇಳಕತ್ತಾವ ಸರ್.
ಎಲ್ಲಿಟ್ಟಿ? ಎಲ್ಲ ಮುಕ್ಕಳಾಗಿಟ್ಟಿ ಚೀಟಿ.
ಇಲ್ ಬಿಡ್ರಿ ಸರ್.
ಹಾ, ಅಲ್ಲ ಅಲ್ಲ ಅಲ್ಲ, ಮೈಕ್ರೋ ಜೆರಾಕ್ಸ ಹೊಡ್ಸ್ಯಾ ನೀವು? ಹಾಂ, ಮೈಕ್ರೋ ಜೆರಾಕ್ಸ್, ವಾ ರೇ ವಾ. ನೋಡಿಲ್ಲ ಮೈಕ್ರೋ ಜೆರಾಕ್ಸ್. ಕಾಪಿ ಮಾಡ್ತಿ, ಕಾಪಿ ಮಾಡ್ತಿ. ಓದ್ಕೊಂಡ್ ಬರಾಕ್ ಬರುದಿಲ್ಲ ಮನ್ಯಾಗ, ಕಾಪಿ ಮಾಡಾಕತ್ತಾನ.
ಸರ್ ಸ್ವಲ್ಪ ನನಗೆ ಕೊಟ್ಟು ಬಿಡ್ರಿ ಅದ ಚೀಟಿ.
ಸುಮ್ ಕುಂದ್ರ ಬಾಡ್ಯಾನಿಕೆ, ಸಾಕ್ ಸುಮ್ ಕುಂದ್ರ. ಈಗ ಅಳುದ ಪೇಪರ್ ಬರ್ರಿ ಮುಂದ್ ನೋಡ್ಕೊಂಡ. ಚೀಟಿ ಮಾಡ್ದಂಗ ಮತ್ ಚೀಟಿ ತಂದಾಳ ಇಲ್ಲಿ, ಚೀಟಿಂಗ್ ಮಾಡತ್ತ.
ಮಸೂಳಿ ಕಣ್ಣೀರ್ ಹಾಕಾಕತ್ತಾಳ್ರಿ ಸರ.
ಕುಂದರ್ಲಿ, ನೀವು ಕುಂದ್ರ. ಏ, ನಿನ್ನ ಕಡೆ ಐತೇನ್ಲೆ ಕಾಪಿ? ಹ್ಞೂ, ಕಾಪಿ ಚೀಟಿ ಆತಾವ ನಿನ್ನ ಕಡೆ?
ಇಲ್ರಿ ಸರ್, ಇಲ್ರಿ ಸರ್.
ಬಿಡ್ರಿ.
ಯಾರು ಬಿಡ್ರಿ ಸರ್.
ಇದೇನ್ ಲೇದ ಮಿದು ಮಿದು? ಹಾಂ, ಎಕ್ಸಾಮ್ನ್ಯಾಗ ಪಾಸ್ ಆಗ್ಲಿ ಅಂತೇಳಿ ಲಿಂಬೆನ್ ಮಾಡ್ಸ್ಕೊಂಡ್ ಬಂದೇನಪ್ಪ ಮಾಟ ಮಾತ್ರ ಮತ್ತೆ.
ಕಿಸಿ ಹರ್ದೈತ್ರಿ ಸರ್.
ಬರೀಲೆ
ಬ್ರಿಟಿಷರು ಭಾರತವನ್ನು ಎಷ್ಟು ವರ್ಷ ಆಳಿದರು? ನಾನು ಅನ್ಸೋ ಮಟ್ಟಿಗೆ 4 ತಿಂಗಳು ಆಳಿರ್ಬೋದು ಇವು. 4 ತಿಂಗಳು ಅಂತ ಬರ್ದು ಬಿಡ್ತೇನೆ ತಡಿ. ಸರ್ ಯಾಕೆ ಹೊಡ್ಯಾಕತ್ತೀರಿಪ್ಪ?
ಬಾಡ್ಯಾನಿಗೆ ಏನೇನು ಬರೆಯಾಕತ್ತಿ ಪೇಪರ್ನ್ಯಾಗ? ಅಲ್ಲಿ ನೀ ಕಾಪಿ ಮಾಡಾಕತ್ತಿದ್ ನನಗೆ ಏನಾಗಾಕತ್ತಿಲ್ಲ. ಅಲ್ಲಿ ಕನ್ನಡ ಪೇಪರ್ದಾಗ ಇದು ಸಮಾಜದ ಇದು ಬ್ರಿಟಿಷ್ ಗಿಟಿಷ್ ಅದ್ರಾಗ ಹೊಗ್ಸಾಕತ್ತಿ ಅಲ್ಲಿ ನೀ.
ಮನ್ಯಾಗ ಹೇಳಿದ್ರು ಸರ್, ಇದ ಕ್ವಶನ್ ಬೀಳ್ತೈತೆ ಅಂತ ಹೇಳಿದ್ರಿ, ಅದಕ್ಕೆ ಬರಾಕತ್ತೇನೆ.
ಯಾರು ಹೇಳಿದ್ರು ಮನ್ಯಾಗ? ಯಾರು ಹೇಳ್ತಾರ ಹಂಗೆ?
ನಮ್ಮ ಅಜ್ಜ ರೀ
ತಾಯಿಲೆ ನಿಮ್ಮ ಅಜ್ಜ, ನಿಮ್ಮ ಅಜ್ಜ ಹೇಳಿದ್ನು? ಯಾರು ಹೇಳಿದ್ರ?
ಸರ್. ಹೋಗ್ಲಿ ಬಿಡ್ರಿ, ಅವ್ರು ಬರತ್ತಿದ್ ಕಾಪಿನ ಕೊಡ್ರಿ, ಆಧಾರ ಬರಿತೀನಿ.
ಕಾಪಿ ಗೀಪಿ ಮಾಡಿದಿ ಖಲಾಸ ಮಾಡ್ತೇನೆ ನಿಂಗೆ. ಸುಮ್ ಬರೀವ ಪೇಪರ್ ನೋಡ್ಕೊಂಡು.
ಸರ ಬರ್ರಿ
ಹಾಂ, ಯಾರು ಕಾಪಿ ಮಾಡತ್ತಾರ್ಲಿ?
ಸರ, ರೊಕ್ಕ ತಗೋರಿ, ಕಾಪಿ ಮಾಡಕ್ಕೆ ಕೊಡ್ರಿ
ಹಾಂ, ಏ ಏನು ರೊಕ್ಕ? ಸೈಡ್ ಬಾಯ್ ಎದ್ ಬಾ, ಲಘು ಬಾ. ಏನ್ಲೆ ರೊಕ್ಕ?
ಸರ, ತಗೋರಿ ಇದು.
ಎದಕ್ಕೆ ಲೇತ್ ರೊಕ್ಕ?
ಹಾಂ, ಇದು 200 ರೂಪಾಯಿ ತಗೋರಿ ಸರ, ನನಗೆ ಫುಲ್ ಕಾಪಿ ಮಾಡಕ್ಕೆ ಕೊಟ್ಬಿಡ್ರಿ.
ಹಾಂ, ಕಾಪಿ ಮಾಡಕ್ಕೊಳ್ಳಿ ನಿನಗೆ 200 ರೂಪಾಯಿ.
ಹಾಂ, 200 ರೂಪಾಯಿ. ಹಾಂ, 200 ರೂಪಾಯಿ ತೊಗೊಂಡು ಹಬ್ಬ ಮಾಡಿರಿ ಸರ್.
ಹಬ್ಬ ಏನು ದೀಪಾವಳಿ ಹಬ್ಬ ಮಾಡ್ಲು ಏನು ಗಣಪತಿ ಹಬ್ಬ ಮಾಡ್ಲಿ ನಾ 200 ರೂಪಾಯಿದಾಗ?
ಹಾಂ ಹಾಂ, ದೀಪಾವಳಿ ಮಾಡಿರಿ ಸರ್, ದೀಪಾವಳಿ.
ದೀಪಾವಳಿ ನೀ ಕಾಪಿ ಕೊಟ್ಟು ಬಿಡ್ಲಿ ಬರ್ಯಾಕ, ಪಾಸ್ ಆಗಿಬಿಡವಂತ ನೀ ಬರ್ದ ಒಟ್ಟು ಫಸ್ಟ್ ಕ್ಲಾಸ್ದಾಗ ಕಾಪಿ ಫುಲ್.
ಹಾಂ ಸರ್, ದೀಪಾವಳಿ. ಹಾಂ ಹಾಂ, ಬರ್ಯಾಕೆ ಕೊಟ್ಬಿಡ್ರಿ ಸರ್, ಪಾಸ್ ಆಗಿಬಿಡ್ತೀನಿ. ಹಾಂ, ಅವ್ರಿಗೆ ಯಾರಿಗೆ ಹೇಳ್ಬೇಡ್ರಿ ಸರ.
ಹಾಂ
ಹಾಂ, ನಂಗೆ ಕಾಪಿ ಮಾಡಕ್ಕೆ ಕೊಟ್ಬಿಡ್ರಿ ಸರ್, ನಾ ಬರ್ದು ಬಿಡ್ತೀನಿ.
ಹೌದಾ?
ಹಾಂ ಸರ್,
ಒಟ್ಟು ಕಾಪಿ ಮಾಡಿಬಿಡವ.
ಹಾಂ ಸರ್.
ಸರ್ಗಳಿಗೆ ಲಂಚ ಕೊಡ್ತೀವಿ, ಹೊಟ್ಟಿಗೆ ಅನ್ನ ತಿಂತೇವೆ, ಮತ್ತೆ ಬ್ಯಾರೆ ಏನಾರ ತಿಂತಿಲ್ಲ. ಸರ್ಗಳಿಗೆ ಲಂಚ ಲಂಚ ಕೊಡ್ತೀನಿ ನನಗೆ, ನೀ ಲಂಚ ತಿನ್ನ ಅಂತ ಮಾಡಿ ನೀ ನನಗ ಆಣೆನ ಮಗಳ ಒಂದು ಸಾಧ್ಯ ಗೊತ್ತಿಲ್ಲ. ಬರೀ ನಡಿ.
ಇಲ್ಲ ಸರ್. ಹ್ಞೂ ಸರ್, 200 ರೂಪಾಯಿ ಕೊಡ್ರಿ ಸರ್.
200 ರೂಪಾಯಿ, 200 ರೂಪಾಯಿ ಬೇಕಾ? ಅಲ್ಲೇ ಶಾಲಿ ಗಿಲಿ ಏನಾರ ಕೆಡ್ತಂದ್ರ ಹಾಕ್ಸಾಕ್ ಬೇಕಾಕ್ಕ ರೊಕ್ಕ ಇವ್ರು. ಹಾಂ, ಕಾಪಿ ಮಾಡ್ತಾನ ನಿಂತೀವಿ ಬಾಡ್ಯ ನಮಗ ರೊಕ್ಕ ಕೊಡಾಕತ್ತ ನೀವು ಸರಿಗೆ ಲಂಚ.
ಹೇಳಲೇ, ಏನು ಮಕ್ಕಳಾತಿ?
ಹೇಳ್ರಿ ಸರ, ಹೇಳ್ರಿ.
ಹೇಳ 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 ಹೇಳ, ಪೇಪರ್ ಬರೀ ಹೇಳ. ಏನು ಮಕ್ಕಳಾತಿ?
ಇಲ್ರಿ ಇಲ್ರಿ ಸರ, ಇಲ್ರಿ ಸರ, ಇಲ್ರಿ ಸರ, ನನಗೆ ಬರ್ಯಾಕ ಬರತ್ತಿಲ್ರಿ ಸರ, ತಗೊಂಡ್ಬಿಡ್ರಿ ಸರ ಪೇಪರ್.
ಏನು ಅಟ್ ನಿದ್ದೆ ಬರಾತೈತೆ ನಿನಗೆ? ಅಟ್ ನಿದ್ದೆ ಬರಾತೈತಿ ನಿನಗೆ? ಪೇಪರ್ ಬರೀಲೇ.
ಹಾಂ
ಏನು ಮಾಡವ ಪೇಪರ್ ತೊಗೊಂಡು ನಾ ಏನು ಮಾಡಲಿ? ನಾ ಬರೀಲಿ ಪೇಪರ್?
ಸರ, ಹೆಸ್ರ ಬರ್ಯಾಕ ಬರತ್ತಿಲ್ರಿ ನನಗೆ
ಹ್ಞೂ, ಮತ್ತು ನಾ ಬರೀಲ್ಯಾ ಹೆಸರು ಪೇಪರ್ ಎಲ್ಲ ನಾ ಬರೀಲ್ಯಾ?
ಸರ್. ನಾ ಮನೆಗೆ ಹೋಗ್ಬಿಡ್ತೀನಿ ತಗೋರಿ ಸರ್.
ಮನಿಗೆ ಯಾಕೆ ಹೋಗ್ತಿಲೇ?
ಸರ ಸರ
ಪೇಪರ್ ಬರೆಯಕ್ಕೆ ಯಾಕೆ ಬಂದಿಲ್ಲ? ನೋಡಲ್ಲಿ ಪೇಪರ್ ಹಾರು ಹೋತಲ್ಲಿ. ಹಾಂ, ಕುಂದ್ರಲಿ, ಪೇಪರ್ ಮುಗಿಯೋ ಮಟ ಎಲ್ಲೂ ಹೋಗುವಂಗಿಲ್ಲ ಮನಿಗೆ. ಫೇಲ್ ಹಾಕಿನಿ, ಪಕ್ಕಾ ಫೇಲ್ ಹಾಕಿನಿ, ಗೊತ್ತಾತ್ ನನಗೆ.
ಸರ
ಸುಮ್ ಕುಂದರ್ಲಿ, ಪೇಪರ್ ಮುಗಿದಾಗ ಬಿಡ್ತೇವಿ, ಇಲ್ಲಾಂದ್ರೆ ನಮಗೆ ಸರ್ ಬೈತಾರಲ್ಲಿ.
ಸರ ಬಿಟ್ಟು ಬಿಡ್ರಿ ಸರ, ಹೋಗ್ಬಿಡ್ತೀನಿ ರೀ
ಅಲ್ಲೇ ಸರ್ ಬೈತಾರ ನನಗೆ, ಸುಮ್ ಕುಂದ್ರೆ.
ಸರ. ಸುಡಾತೈತ್ರಿ ಸರ.
ಬರಿಲ್ಲ ಅಂದ್ರೆ ಸುಮ್ಮನೆ ಕುಂದ್ರ.
ಎಲ್ಲ ಆನ್ಸರ್ ಬರ್ದೀನಿ. ಅಂದಂಗ ರಾಜು ಯಾಕೆ ಸತ್ತಾನ ಇದೊಂದ ಗೊತ್ತಿಲ್ಲ ನಂಗೆ. ಅನ್ಸು ಮಟ್ಟಿಗ ಡಿಪ್ಲೊಮಾ ಹಚ್ಚಿರ್ಬೇಕ, ಫೇಲ್ ಆಗಿರ್ಬೇಕು, ಅದಕ್ಕೆ ಸತ್ತಿರ್ಬೇಕು ಇವ. ಹಿಂಗ ಬರಿತೀನಿ, ಡಿಪ್ಲೊಮಾ ಹಚ್ಚಿ ಫೇಲ್ ಆಗಿದ್ದಕ್ಕೆ ಸತ್ತಾನ.
ಇದ್ರವನು ಒಂದು ಆನ್ಸರ್ ಗೊತ್ತಾಗತ್ತಿಲ್ಲ, ಒಂದು ಜಾನಪದ ಬರೆದು ಬಿಡ್ತೇನೆ. ಬ್ಯಾಡಂತ ಬಿಟ್ಟನ ಸುಮ್ಮನ ನಿನ್ನ ಮದ್ವಿ ಹಂದರದಾಗ ಡ್ಯಾಶ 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 ನಿಂತಾಳಕ್ಕಿ ರೊಕ್ಕದ ಮ್ಯಾಗ ರೊಕ್ಕ ಹಚ್ಚಿ ಸುಟ್ಟೇನಕ್ಕಿಗೆ ಜಿಗಿತಾಳು ಅಕ್ಕಿ ಜಿಗಿತಾಳ ಜಿಗಿವಾಗ ಜಂಪ್ ಹೊಡೆದ ಬಿದ್ದಾಳು.
ಎಲ್ಲಾರು ಬರ್ಯಾತಾರ ಪೇಪರ್. ಟೈಮ್ ಎಷ್ಟಾತಪ್ಪ? 12:05, 5 5 ನಿಮಿಷ ಜಾಸ್ತಿನ ಆತಪ್ಪ ಇದ್ರ ಅವನಿದು. ಏ ತಾಲೆ ಪೇಪರ್ ತಾಲೆ.
ಸರ, ಇನ್ನೂ 10 ನಿಮಿಷ ಕೊಡ್ರಿ, 12 ಪ್ರಶ್ನೆಗೆ ಉತ್ತರ ಬರ್ತೀನಿ ಸರ.
10 ನಿಮಿಷ ಅಲ್ಲ, 5 ನಿಮಿಷ ಜಾಸ್ತಿ ಆತ. ಏ ಪೇಪರ್ದಾಗ ಏನು ಬರ್ದೇ ಇಲ್ಲ ಅಲ್ಲಿ.
ಸರ, ಇನ್ನೂ ಬ್ರಿಟಿಷರ ಬಗ್ಗೆ ಬರಿಬೇಕ್ರಿ ಸರ ನಾನು. ಸರ ಕೊಡ್ರಿ ಸರ.
ಏ ಏನು ಖಾಲಿ ಪೇಪರ್, ಹೆಸರು ಬರ್ದಿಲ್ಲ ಅಲ್ಲಿ ಇದ್ರಾಗ. ತಾಮ ಪೇಪರ್ ತಾ.
ತಡ್ರಿ ಸರ್, ಎರಡು ಕ್ವಶನ್ ಅದಾವ ಬರ್ತೇನೆ.
ಇಲ್ಲ ಇಲ್ಲ, ಎರಡು ಕ್ವಶನು ಬೇಡ, ನಾಲ್ಕು ಕ್ವಶನು ಬೇಡ, 5 ನಿಮಿಷ ಮತ್ತೆ ಎಕ್ಸ್ಟ್ರಾ ಆತಲ್ಲಿ ಸರ್ ಬೈತಾರ ನಂಗೆ. ತಾಮ.
ತಡ್ರಿ ಸರ್, ಇದಿಷ್ಟು ಖಾಲಿ ಐತಿ sir.
ಇಲ್ಲ ಇಲ್ಲ ಇಲ್ಲ, ಅದು ಬೇಡ, ಸಾಕ್ತಾ ಸಾಕ್ತಾರಿ, ಬೇಡ ಸಾಕ್ತಾ.
Sir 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 sir, 4 ಮಾರ್ಕ್ಸ್ ಹೋಕೈತ್ರಿ ಸರ್, 4 ಮಾರ್ಕ್ಸ್ ಹೋಕೈತ್ರಿ ಸರ್. ಸರ್ ಸರ್, 4 ಮಾರ್ಕ್ಸ್ ಹೋಕೈತ್ ಕೊಡ್ರಿ ಸರ್.
ಇದೊಂದೇನ ತಾಯಿ
ಹಿಂಗೆ ಹೋಗಿ ಬರೋ ಮಟ್ಟ ಕೊಡ್ತೇನೆ
ನಾಲ್ಕು ಮಾರ್. ಇಲ್ಲ ಇಲ್ಲ, ಟೈಮ್ ಇದ್ದಾಗ ಬರಿಬೇಕದ. ತಾಲೆ ಪೇಪರ್ ತಾಲೆ, ಏನು ಗೀಚಾಡಾಕತ್ತಿ ಪೇಪರ್ ತಾ, ಟೈಮ್ ಮುಗೀತೆ, ಟೈಮ್ ಮುಗೀತಲೇ.
ಇನ್ನೊಂದ್ ಸ್ವಲ್ಪ ಗೀಚ್ತೇನೆ ತಡ್ರಿ ಸರ್.
ತಾಮ ಪೇಪರ್ ತಾಮ. ಹಾಂ, ಎದಕ್ಕೆ ತೊಗೊಂಡು ನಿಮ್ಮ ಸಪ್ಲಿಮೆಂಟ್ ಅಂದ್ಯಲ್ಲ, ಸಪ್ಲಿಮೆಂಟ್ ಸಪ್ಲಿಮೆಂಟ್ ಅಂತೇಳಿ. ತಾಲೆ ಪೇಪರ್.
ಸರ್ ಒಂದೇ ಜನಪದ ರೀ, ಕೊಡ್ತೇನ್ರಿ
ಜಾನಪದ ಏ ತಾಲೆ, ಟೈಮಿಂಗ್ ಮುಗೀತಲ್ಲಿ, ಟೈಮ್ ಆತ. ಇಲ್ಲ, ಪಾಸ್ ಹಾಕಿರ್ಲಿ ನೀವು, ಪಕ್ಕ ಪಾಸ್ ಹಾಕಿರಿ ನೀವು. 100ಕ್ಕೆ 100 ಬೀಳ್ತಾವ ನಿಮಗೆ. ಇವು ನೋಡಿ, ನೀವು ಅಕ್ಷರ ನೋಡವನು. ತಾಲೆ ಬೇಡ, ಒಂದು ಬೇಡ ತಾಯಿ, ಒಂದು ಬೇಡ ತಾ, ಒಂದು ಬೇಡ ತಾ, ತಾ ಒಂದು ಬೇಡ, ಅರ್ಧನೂ ಬೇಡ.
ಸರ್ ಸರ್ ಒಂದೈತ್ರಿ ಸರ್. ಸರ್ ಮುಗೀತ್ರಿ ಸರ್.
ತಾಲೆ ಪೇಪರ್ ತಾಲೆ.
ಸರ್ ಮನ್ಯಾಗ ಚುರ್ಮುರಿ ಹಾಕೊಂಡ್ ತಿಂತೇನ್ರಿ ಸರ್.
ಏ ಪೇಪರ್ ತಾಲೆ, ಚುರುಮರಿ ಹಾಕೋತಾನಂತೀವಿ, ಚುರುಮರಿ.
ಸರ್ ನಿಮಗೂ ಕರಿತೇನ್ರಿ ಬೇಕಿದ್ರೆ.
ಕುಂದರ್ಲಿ, ಎಲ್ಲಾರು ಕೊಟ್ರಿ ಇಲ್ಲೋ ಪೇಪರೇ? ಹಾಂ, ಪೇಪರ್ ಎಲ್ಲಾರು ಕೊಟ್ರಿ. ಹಾಂ, ಹೋಗ್ರಿ ಮನಿಗೆ ಎಲ್ಲಾರು. ಏನಪ್ಪ ಪೇಪರ್ ಕೊಟ್ಟೆ ಹಿಂದೆ ಹೊಳ್ಳು ಮಠ ಯಾರೂ ಇಲ್ಲ ಇಲ್ಲ ಇವ್ರು. ಪೇಪರ್ ಮುಗಿದ ಬೇಕಾಗಿತ್ತೇನೋ ಇವ್ರಿಗೆ.